ಕರ್ನಾಟಕ ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಎಸ್, I P L ಇನ್ನೇನು ಐದಾರು ತಿಂಗಳಲ್ಲಿ ಶುರುವಾಗ್ತಾ ಇದೆ. ಡಿಸೆಂಬರ್ನಲ್ಲಿ ಮೆಗಾ ಹರಾಜು ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಯಾವ ಫ್ರಾಂಚೈಸಿಗೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋ ಚರ್ಚೆಗಳು ಈಗಾಗಲೇ ಜೋರಾಗಿ ನಡೀತಾ ಇದೆ. ಒಂದು ಕಡೆ ಈಗಾಗಲೇ ಮುಂಬೈ ಇಂಡಿಯನ್ಸ್ ಅಲ್ಲಿ ಒಂದಿಷ್ಟು ಭಿನ್ನಾಭಿಪ್ರಾಯಗಳಿದೆ. ಅಲ್ಲೇನಾರು ರೋಹಿತ್ ಶರ್ಮಾ ಅವರು ಹೊರಗೆ ಬರ್ತಾರಾ, ಬುಮ್ರಾ ಅವರು ಹೊರಗೆ ಬರ್ತಾರಾ, ಸೂರ್ಯಕುಮಾರ್ ಅವರು ಟೀಮ್ ತೊರಿತಾರ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಸದ್ಯಕ್ಕೆ ಹಾರ್ದಿಕ್ ಪಾಂಡ್ಯ ಅವರಿದ್ದಾರೆ. ಒಂದು ಕೆಲವೊಂದಿಷ್ಟು ವೆಬ್ಸೈಟ್ಗಳು ಈಗಾಗಲೇ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಕೆಳಗಿಳಿಸಿ ಅಲ್ಲಿ ಸೂರ್ಯಕುಮಾರ್ ಯಾದವ್ ಅವ್ರನ್ನ ತಂಡದ ನಾಯಕನನ್ನಾಗಿ ಮಾಡ್ತಾರೆ ಅನ್ನೋ ಸುದ್ದಿಗಳು ವರದಿಯಾಗಿದೆ ಒಂದ್ ಕಡೆ. ಅದಾದ್ರೆ ಇನ್ನು ಹೈದರಾಬಾದ್ ತಂಡದಲ್ಲಿ ಪ್ಯಾಟ್ ಕಮಿನ್ಸ್ ಅವರನ್ನೇ ಮುಂದುವರಿಸ್ತಾರ ಅಥವಾ ಬೇರೆ ಯಾರನ್ನಾರು ಅಲ್ಲಿ ತಂಡಕ್ಕೆ ಕರ್ತಾರ ತರ್ತಾರ ಹೊಸಬ್ರನ್ನು ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಹೀಗಿರ್ಬೇಕಾದ್ರೆ ರಾಜಸ್ಥಾನ್ ರಾಯಲ್ಸ್ ಅಲ್ಲೂ ಕೂಡ ಸಂಜು ಸ್ಯಾಮ್ಸಂಗ್ ಅವ್ರನ್ನ ಕೆಳಗಿಳಿಸಿ ಜಾಸ್ ಬಟ್ಲರ್ ಅವ್ರನ್ನ ತಂಡದ ನಾಯಕನನ್ನು ಮಾಡ್ತಾರೆ ಅನ್ನೋ ಒಂದು ವಿಚಾರ ಇದೆ. ಇನ್ನು ಈ ಕಡೆ ಕೆ ಕೆ ಆರ್ ಬಂದ್ರೆ ಲಾಸ್ಟ್ ಹಾಲಿ ಚಾಂಪಿಯನ್ ಶ್ರೇಯಸ್ ಅಯ್ಯರ್ ಅವರ ಒಂದು ಕ್ಯಾಪ್ಟನ್ಸಿಯಲ್ಲಿ ಕಪ್ ಅನ್ನ ಗೆದ್ದಿದ್ದಾರೆ. ಆದ್ರೆ ಅಲ್ಲೂ ಸಹ ಟೀಮ್ ಕ್ಯಾಪ್ಟನ್ ಅನ್ನ ಚೇಂಜ್ ಮಾಡಬೇಕು ಅನ್ನೋ ಒಂದು ಮನಸ್ಸು ಮಾಡಿದೆ ಅನ್ನೋ ವಿಚಾರ ಕೂಡ ಹೊರಗೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಕೆ ಕೆ ಆರ್ ಅವರು ಸೂರ್ಯಕುಮಾರ್ ಯಾದವ್ಗೆ ತುಂಬಾನೇ ಅಪ್ರೋಚ್ ಮಾಡಿದ್ದಾರೆ. ಅವ್ರನ್ನ ಕೆ ಕೆ ಆರ್ಗೆ ಕರ್ಕೊಂಡ್ಬಂದು ಕ್ಯಾಪ್ಟನ್ ಅನ್ನು ಮಾಡಬೇಕು ಅನ್ನೋ ಒಂದು ಚರ್ಚೆ ನಡೆಸ್ತಿದ್ದಾರೆ ಅನ್ನೋ ಒಂದು ವಿಚಾರ ಕೂಡ ವರದಿಯಾಗಿತ್ತು. ಹೀಗಿರ್ಬೇಕಾದ್ರೆ ಜಾಸ್ತಿ ಚರ್ಚೆಯಲ್ಲಿರುವಂತಹದ್ದು ಎರಡು ಟೀಮು, ಅದು ಒಂದು ಆರ್ ಸಿ ಬಿ, ಒಂದು ಲಕ್ನೋ. ಯಾಕಂತ ಹೇಳಿದ್ರೆ ಲಕ್ನೋ ತಂಡದಿಂದ KL Rahul ಅವರು ಹೊರಗೆ ಬರ್ತಾರೆ, ಅವರು ಆರ್ ಸಿ ಬಿ ತಂಡವನ್ನ ಸೇರ್ಕೋತಾರೆ ಅನ್ನೋ ಒಂದು ಚರ್ಚೆ ಇದೆ. ಲಕ್ನೋ ತಂಡದ ಕ್ಯಾಪ್ಟನ್ ಆಗಿರುವಂತಹ KL Rahul ಅವರು ಲಕ್ನೋ ತಂಡವನ್ನ ಬಿಟ್ಟು ನಂತರಕ್ಕೆ ಆರ್ ಸಿ ಬಿ ಬಂದು ಅಲ್ಲಿ ಆರ್ ಸಿ ಬಿ ಕ್ಯಾಪ್ಟನ್ ಆಗ್ತಾರೆ, ಓಪನರ್ ಆಗ್ತಾರೆ ಅನ್ನೋ ಒಂದು ವಿಚಾರಗಳು ಚರ್ಚೆಗಳು ನಡೀತಾ ಇದೆ. ಆರ್ ಸಿ ಬಿ ಅವರು ತುಂಬಾನೇ ಪ್ರಯತ್ನ ಪಡ್ತಾರೆ, ಅವ್ರನ್ನ ಅಪ್ರೋಚ್ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಕೂಡ ಇದೆ. ಹೀಗಿರ್ಬೇಕಾದ್ರೆ ಮೊನ್ನೆ ಒಂದು ಫೋಟೋ ಸಖತ್ ವೈರಲ್ ಆಗಿ ಇದೆಲ್ಲ ಚರ್ಚೆಗಳಿಗೂ ಫುಲ್ ಸ್ಟಾಪ್ ಇಟ್ಟಿತ್ತು ಅಂತಾನೆ ಹೇಳ್ಬೋದು. ಹೌದು, KL Rahul ಅವರು ಲಕ್ನೋ ತಂಡದ ಜೊತೆ ಇದ್ದಂತಹ ಮನಸ್ತಾಪದಿಂದಾಗಿ ಲಕ್ನೋ ತಂಡವನ್ನು ತೊರಿತಾರೆ ಅನ್ನೋ ಒಂದು ವಿಚಾರ ಇತ್ತು. ಆದ್ರೆ ಇದೀಗ ಲಕ್ನೋ ತಂಡವನ್ನ KL Rahul ಅವರು ತೊರೆಯಲ್ಲ. ಈಗಾಗಲೇ ಫ್ರಾಂಚೈಸಿ ಮಾಲೀಕರನ್ನ ಈಗಾಗಲೇ ಅವರು ಮೀಟ್ ಆಗಿದ್ದಾರೆ. ಅವರಿಬ್ರು ಮೀಟ್ ಆಗ್ಬಿಟ್ಟು ಒಂದಿಷ್ಟು ಮಾತುಕತೆಗಳನ್ನ ನಡೆಸಿದ್ದಾರೆ ಅನ್ನೋ ಒಂದು ವಿಚಾರ ಇತ್ತು. ಹೀಗಾಗಿ KL Rahul ಅವರು ಲಕ್ನೋ ತೊರೆಯೋದು ಡೌಟ್ ಅನ್ನೋ ಸುದ್ದಿಗಳು ಸಹ ವರದಿಯಾಗಿತ್ತು. ಆದ್ರೆ ಈಗ ಮತ್ತೊಂದು ವರದಿ ಬರ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ಆ ಲಕ್ನೋ ತಂಡ ಇದೀಗ KL Rahul ಅವರನ್ನ ಕ್ಯಾಪ್ಟನ್ಸಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅವ್ರ ಬದಲು ಇಬ್ರು ಪ್ರಮುಖ ಸ್ಟಾರ್ ಆಟಗಾರರಲ್ಲಿ ಇಬ್ಬರಲ್ಲಿ ಒಬ್ಬರಿಗೆ ಕ್ಯಾಪ್ಟನ್ಸಿ ಪಟ್ಟ ನೀಡಬೇಕು ಅನ್ನೋ ಒಂದು ವಿಚಾರವಾಗಿ ಈಗಾಗಲೇ ಅವರು ಒಂದಿಷ್ಟು ಕಾರ್ಯಗಳನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಸುದ್ದಿ ವರದಿಯಾಗಿದೆ. ಅದೇನು ಅಂತ ಹೇಳಿದ್ರೆ, KL Rahul ಅವರನ್ನ ಲಕ್ನೋ ತಂಡದಿಂದ ಕ್ಯಾಪ್ಟನ್ಸಿ ತಂಡ ಸ್ಥಾನದಿಂದ ಕೆಳಗಿಳಿಸಿ ಅಲ್ಲಿಗೆ ಕೃಣಾಲ್ ಪಾಂಡ್ಯ ಅಥವಾ ನಿಕೋಲಸ್ ಪುರನ್ ಇವರಲ್ಲಿ ಇಬ್ಬರಲ್ಲಿ ಒಬ್ಬರನ್ನ ತಂಡದ ನಾಯಕನನ್ನಾಗಿ ಆಯ್ಕೆ ಮಾಡಬೇಕು ಅನ್ನೋದು ಈಗ ಲಕ್ನೋ ಮಾಲೀಕರ ಒಂದು ನಿರ್ಧಾರ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಮೊನ್ನೆ ಬೇರೆ ರಾಹುಲ್ ಅವರು ಲಕ್ನೋ ಮಾಲೀಕರನ್ನ ಭೇಟಿ ಆಗಿದ್ರೆ ಅಲ್ಲೇನ್ ಚರ್ಚೆ ಆಗಿದೆಯೋ ಗೊತ್ತಿಲ್ಲ. ಅಕಸ್ಮಾತ್ ರಾಹುಲ್ ಅವರು ಇಲ್ಲ ನಾನು ಟೀಮನ್ನ ಬಿಡ್ತೀನಿ, ನಾನು ಬೇರೆ ಟೀಮ್ಗೆ ಹೋಗ್ತೀನಿ, ನಾನು ಆಕ್ಷನ್ಗೆ ಹೋಗ್ತೀನಿ ಅಂತ ಏನಾರ ಹೇಳಿದಾರ, ಅಥವಾ ಇಲ್ಲ ನಾನು ಟೀಮಲ್ಲೇ ಇರ್ತೀನಿ ಆದ್ರೆ ನಾನು ಕ್ಯಾಪ್ಟನ್ಸಿ ವಹಿಸ್ಕೊಳ್ಳೋದಿಲ್ಲ ಅನ್ನೋ ವಿಚಾರವನ್ನ ಏನಾರು ಹೇಳಿದಾರ, ಗೊತ್ತಿಲ್ಲ ಏನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿನೇ ಈ ಸುದ್ದಿ ಹೊರಗೆ ಬಂದಿರೋದು. ಆ ರಾಹುಲ್ ಅವರು ಅಕಸ್ಮಾತ್ ಟೀಮಲ್ಲೇ ಇದ್ದು ಕ್ಯಾಪ್ಟನ್ಸಿ ಮಾಡೋದಿಲ್ಲ ಅಂತ ಏನಾರು ಹೇಳಿದ್ರೆ ನಿಕೋಲಸ್ ಪೂರನ್ ಅಥವಾ ಕೃಣಾಲ್ ಪಾಂಡ್ಯಗೆ ಕ್ಯಾಪ್ಟನ್ಸಿ ಕೊಡ್ತಾರೆ. ಅಕಸ್ಮಾತ್ ಲಕ್ನೋ ತಂಡವನ್ನೇ ನಾನು ತೊರಿತೀನಿ ಅಂತೇಳಿ ರಾಹುಲ್ ಏನಾರು ಹೇಳಿರೋ ಕಾರಣಕ್ಕೆ ಈ ಒಂದು ವಿಷಯ ಈಗ ಹೊರಗೆ ಬಂದಿದ್ಯಾ ಅನ್ನೋದು ಕೂಡ ಈಗ ಸಖತ್ತು ಕ್ಯೂರಿಯಾಸಿಟಿ ಇರೋದು. ಗೊತ್ತಿಲ್ಲ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಲಕ್ನೋ ಈಗ ರಾಹುಲ್ ಅವ್ರನ್ನ ಕ್ಯಾಪ್ಟನ್ಸಿ ಸ್ಥಾನದಿಂದ ಕೆಳಗಿಳಿಸೋ ನಿರ್ಧಾರಕ್ಕೆ ಬಂದಿದೆ ಅನ್ನೋ ಒಂದು ವಿಚಾರ ಗೊತ್ತಾಗ್ತಾ ಇದೆ. ಅಲ್ಲಿಗೆ ಆ ಕೃಣಾಲ್ ಪಾಂಡ್ಯ ಅಥವಾ ನಿಕೋಲಸ್ ಪೂರನ್ ಇವರಿಬ್ಬರಲ್ಲಿ ಒಬ್ರನ್ನ ಆಯ್ಕೆ ಮಾಡೋದಕ್ಕೆ ಫ್ರಾಂಚೈಸಿ ಕೂಡ ನಿರ್ಧಾರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಎಲ್ಲದೂ ಸಹ ಡಿಸೆಂಬರ್ ಮೆಗಾ ಹರಾಜಿಗೆ ಏನು ಒಂದು ಪ್ರಕ್ರಿಯೆ ನಡೆಯುತ್ತೋ ಆ ಟೈಮಲ್ಲಿ ಎಲ್ಲವೂ ಗೊತ್ತಾಗುತ್ತೆ. ಸದ್ಯಕ್ಕಂತೂ ಅಂತೆ ಕಂತೆಗಳು ನಡೀತಾ ಇದೆ, ನಾವು ಅದನ್ನ ನಿಮಗೆ ಹೇಳಲೇಬೇಕು, ಹಾಗಾಗಿ ವಿಚಾರವನ್ನ ತಿಳಿಸ್ತಾ ಇದ್ದೀವಿ. ಸದ್ಯಕ್ಕೆ ಲಕ್ನೋ ತಂಡಕ್ಕೆ ಹೊಸ ನಾಯಕರಾಗಿ ಕೃಣಾಲ್ ಪಾಂಡ್ಯ ಅಥವಾ ನಿಕೋಲಸ್ ಪೂರನ್ ಆಗೋದು ಪಕ್ಕಾ ಆಗಿದೆ. ಈ ವಿಚಾರ ಬರ್ತಿದ್ದಂಗೆ ಈಗ ಮತ್ತೆ ಆರ್ ಸಿ ಬಿ ಕಡೆ ಒಂದ್ ಸ್ವಲ್ಪ ರಾಹುಲ್ ಅವರ ಸುದ್ದಿಗಳು ವಾಲ್ತಾ ಇದೆ. ಎಸ್, ಅವರಿಬ್ರು ಹೆಸರು ಕೇಳಿ ಬರ್ತಾ ಇದ್ದಂಗೆ ಇಲ್ಲ, ಮೊನ್ನೆ ಮೀಟ್ ಆದಾಗ್ಲೂ ಸಹ ರಾಹುಲ್ ಅವರು ಇಲ್ಲ ನಾನು ಫ್ರಾಂಚೈಸಿ ತೊರಿತೀನಿ ಅನ್ನೋ ಒಂದು ವಿಚಾರವನ್ನು ಹೇಳಿದ್ದಾರೆ ಅಂತ ಕೆಲವು ಒಂದಿಷ್ಟು ಸುದ್ದಿಗಳು ಪ್ರಸಾರ ಆಗ್ತಾ ಇದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ರಾಹುಲ್ ಅವರು ಮತ್ತೆ ಆರ್ ಸಿ ಬಿಗೆ ಬರೋ ಪ್ರಯತ್ನವನ್ನು ಮಾಡ್ತಿರಬಹುದು, ಆರ್ ಸಿ ಬಿ ಅವರು ಸಹ ತುಂಬಾನೇ ಚೆನ್ನಾಗಿ ಅಪ್ರೋಚ್ ಮಾಡಿರ್ಬೋದು ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ನೆಕ್ಸ್ಟ್ ಸೀಸನ್ ಅಲ್ಲಿ ರಾಹುಲ್ ಅವರು ಆರ್ ಸಿ ಬಿ ತಂಡದ ಕ್ಯಾಪ್ಟನ್ ಆಗಿ ಓಪನರ್ ಆಗಿ ತಂಡವನ್ನ ಮುನ್ನಡೆಸ್ತಾರೆ ಅನ್ನೋ ಒಂದು ವಿಚಾರಗಳು ಚರ್ಚೆಗಳು ಈಗ ನಡೀತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಸದ್ಯದರಲ್ಲೇ ಈ ಎಲ್ಲಾ ವಿಚಾರಕ್ಕೂ ಕೂಡ ತೆರೆ ಬೀಳುತ್ತೆ. ನೋಡೋಣ ಏನಾಗುತ್ತೆ ಏನು ಅಂತೇಳಿ. ನಮಗೂ ಕೂಡ ಕನ್ನಡಿಗ K L Rahul R C ಬಿಗೆ ಬಂದ್ರೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಹೆಚ್ಚಾಗುತ್ತೆ. ಹಾಗಾಗಿ ರಾಹುಲ್ ಆರ್ ಸಿ ಬಿಗೆ ಮತ್ತೆ ಬರಲಿ, ಅವರ ನಾಯಕತ್ವದಲ್ಲಿ ಒಂದು ಕಪ್ ಗೆಲ್ಲುವಂತೆ ಆರ್ ಸಿ ಬಿ ಆಗ್ಲಿ ಅನ್ನೋದು ಕೂಡ ನಮ್ಮ ಆಶಯ. ನಿಮ್ ಪ್ರಕಾರ ಲಕ್ನೋ ತಂಡಕ್ಕೆ ಅಕಸ್ಮಾತ್ ರಾಹುಲ್ ಕ್ಯಾಪ್ಟನ್ ಸ್ಥಾನದಿಂದ ಕೆಳಗಿಳಿದ್ರೆ ನಿಕೋಲಸ್ ಪೂರನ್ ಆಗ್ಬೇಕಾ ಅಥವಾ ಕೃಣಾಲ್ ಪಾಂಡ್ಯ ಆಗ್ಬೇಕಾ? ಇನ್ನು ರಾಹುಲ್ ಅಕಸ್ಮಾತ್ ಲಕ್ನೋವನ್ನು ತೋರಿದ್ರೆ ಹರಾಜಿನಲ್ಲಿ ಆರ್ ಸಿ ಬಿಗೆ ಖಂಡಿತವಾಗ್ಲೂ ಬರ್ತಾರ, ಬಂದ್ರೆ ಕ್ಯಾಪ್ಟನ್ ಆಗ್ತಾರ, ಓಪನರ್ ಆಗಿ ಕ್ಯಾ ತಂಡವನ್ನ ಮುನ್ನಡೆಸಿ ಕಪ್ ಗೆಲ್ಸಿ ಕೊಡ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.